ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಎರಡು. ಇದೈಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯತಂತಿ ಚ. ಇದಂ ಈ ಜ್ಞಾನಂ ಜ್ಞಾನವನ್ನು ಉಪಾಶ್ರಿತ್ಯ ಆಶ್ರಯಿಸಿ ಅರ್ಥಾತ್ ಧಾರಣೆ ಮಾಡಿ ಮಮ ನನ್ನ ಸಾಧರ್ಮ್ಯಂ ಸ್ವರೂಪಕ್ಕೆ ಆಗತಾಹ ಪ್ರಾಪ್ತರಾದ ಪುರುಷರು ಸರ್ಗೆ ಸೃಷ್ಟಿಯ ಆದಿಯಲ್ಲಿ ಪುನಃ ನ ಉಪಜಾಯತೆ ಉತ್ಪನ್ನವಾಗುವುದಿಲ್ಲ ಚ ಮತ್ತು ಪ್ರಲಯೇ ಪ್ರಳಯ ಕಾಲದಲ್ಲಿ ಅಪಿ ಕೂಡ ನವ್ಯತಂತಿ ವ್ಯಾಕುಲರಾಗುವುದಿಲ್ಲ. ಈ ಜ್ಞಾನವನ್ನಾಶ್ರಯಿಸಿ ಅರ್ಥಾತ್ ಧಾರಣೆ ಮಾಡಿ ನನ್ನ ಸ್ವರೂಪವನ್ನು ಪ್ರಾಪ್ತಿ ಮಾಡಿಕೊಂಡ ಪುರುಷರು ಸೃಷ್ಟಿಯ ಆದಿಯಲ್ಲಿ ಪುನಃ ಹುಟ್ಟುವುದಿಲ್ಲ ಮತ್ತು ಪ್ರಳಯ ಕಾಲದಲ್ಲಿಯೂ ಸಹ ದುಃಖಿತರಾಗುವುದಿಲ್ಲ. ಈ ಅಧ್ಯಾಯದಲ್ಲಿ ತತ್ವ ಹೆಚ್ಚು ಇರಲಿಕ್ಕಿಲ್ಲ, ಆದರೆ ಸಾಧಕರಿಗೆ ಇದು ಅತ್ಯಂತ ಉಪಯುಕ್ತವಾದುದು. ಇಲ್ಲಿ ಹೇಳಿರುವ ಜ್ಞಾನವನ್ನು ಶ್ರದ್ಧೆಯಿಂದ ಅನುಸರಿಸುವುದಾದರೆ ಅವನು ಪರಮಾತ್ಮನ ಸ್ವರೂಪವನ್ನೇ ಪಡೆಯುತ್ತಾನೆ. ಶ್ರೀಕೃಷ್ಣನು ಗೀತೆಯ ಉದ್ದಕ್ಕೂ ನಾನು ಮತ್ತು ನನ್ನನ್ನು ಎಂದು ಏಕವಚನದಲ್ಲಿ ತನ್ನನ್ನು ಸಂಬೋಧಿಸಿಕೊಳ್ಳುವಾಗ ಎಲ್ಲರ ಹೃದಯವಾಸಿಯಾದ ಪರಬ್ರಹ್ಮನೇ ತಾನೆಂಬ ದೃಷ್ಟಿಯಿಂದ ಹೇಳಿದುದು. ಈ ಅಧ್ಯಾಯದಲ್ಲಿ ಹೇಳಿರುವ ಜ್ಞಾನವನ್ನು ಸರಿಯಾಗಿ ತಿಳಿದುಕೊಂಡವನು ಪರಬ್ರಹ್ಮನೇ ಆಗುವುದು ಆಗುವನು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಕನಸಿನ ಸುಖ ದುಃಖಗಳು ಕನಸಿನಲ್ಲಿರುವ ತನಕ ಮಾತ್ರ. ವ್ಯಕ್ತಿಯು ಎದ್ದ ಕೂಡಲೇ ಅವೆಲ್ಲ ಮಂಗಮಾಯವಾಗಿ ಬಿಡುವುವು. ಇದೇ ರೀತಿ ಈಗಿನ ನಮ್ಮ ಸಂಸಾರ ತಾಪತ್ರಯಗಳು ಆತ್ಮಜ್ಞಾನವನ್ನು ತಿಳಿದಾಗ ಇರುವುದಿಲ್ಲ. ಅವನು ತನ್ನ ಸ್ವರೂಪದಲ್ಲಿ ನಿಂತು ಪ್ರಪಂಚದಲ್ಲಿ ವ್ಯವಹರಿಸುತ್ತಿರುವುದರಿಂದ ಅವನು ಸಂಸಾರದಲ್ಲಿದ್ದರೂ ಅವನಿಗೆ ಸಂಸಾರ ಬಂಧನವಿರುವುದಿಲ್ಲ. ಇದನ್ನೇ ಇಲ್ಲಿ ಹೇಳಿರುವುದು, ಅವರಿಗೆ ಪುನರ್ಜನ್ಮವಿಲ್ಲ ಎಂದು. ಜನ್ಮ ಮರಣಗಳು ಮನಸ್ಸಿನ ಒಂದು ಭ್ರಮೆಯಷ್ಟೇ.
ಈ ವ್ಯಕ್ತಿಯು ಮನಸ್ಸನ್ನು ದಾಟಿರುವುದರಿಂದ ಅವನಿಗೆ ಜನ್ಮ ಮರಣಗಳಿಲ್ಲ. ಮನಸ್ಸಿನ ಅಲೆಗಳಿಗೆ ಸಿಕ್ಕಿಬಿದ್ದವನು ಸಂಸಾರಿಯಾಗುತ್ತಾನೆ. ಅದನ್ನು ದಾಟಿದವನು ಮುಕ್ತನಾಗುತ್ತಾನೆ. ಬಂಧ ಮೋಕ್ಷಗಳಿಗೆ ಮನಸ್ಸೇ ಕಾರಣ. ಮನಸ್ಸನ್ನು ಗೆಲ್ಲುವುದು ಅಷ್ಟು ಸುಲಭದ ಕೆಲಸವಲ್ಲ. ಅದಕ್ಕಾಗಿ ಮನಸ್ಸೆಂದರೇನು, ಅದರಲ್ಲಿ ಏನೆಲ್ಲ ಗುಣಗಳಿವೆ, ಅದು ಯಾವ ಯಾವ ರೀತಿಯಲ್ಲಿ ನಮ್ಮನ್ನು ಬಂಧನಕ್ಕೆ ಒಳಪಡಿಸುತ್ತದೆ, ಅದನ್ನು ತಪ್ಪಿಸಿಕೊಳ್ಳುವ ರೀತಿ ಹೇಗೆ ಎಂಬುದನ್ನೆಲ್ಲ ತಿಳಿದುಕೊಳ್ಳಬೇಕಾಗುತ್ತದೆ. ವೈರಿಗಳ ಮೇಲೆ ಜಯವನ್ನು ಸಾಧಿಸಬೇಕಾದರೆ ವೈರಿ ಸೈನ್ಯದ ಬಲವನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಆದುದರಿಂದ ಈ ಶ್ಲೋಕದಲ್ಲಿ ಪರಮಾತ್ಮನು ಹೇಳಿರುವುದು ಸರಿಯಾದ ವಿಷಯವನ್ನೇ. ಈ ಜ್ಞಾನವನ್ನು ಆಶ್ರಯಿಸಿದವರು ಪರಮಸಿದ್ಧಿಯನ್ನು ಗಳಿಸುವುದು ಖಂಡಿತ.